ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗಣೇಶ್ ಚತುರ್ಥಿಯ ಶುಭಾಶಯಗಳು ನಿಮಗೂ ಮತ್ತು ನಿಮ್ಮ ಕುಟುಂಬದವರೆಲ್ಲರಿಗೂ. ಗಣಪತಿಯು ಸುಖ, ಸಂತೋಷ, ನೆಮ್ಮದಿ, ಪ್ರೀತಿ, ಶಾಂತಿ ಮತ್ತು ಆರೋಗ್ಯದ ಅಪಾರ ಸಂಪತ್ತನ್ನು ನಿಮಗೆ ಕೊಡಲಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಈಗ ಸ್ವಲ್ಪ ಡಿಫ್ರೆಂಟ್ ಆದ ಸಿಂಪಲ್ ಆದ ರಂಗೋಲಿ ಹಾಕೋತ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ್ರಿ. ಯಾವುದು ಅಂತಂದ್ರೆ ಸ್ಯಮಂತಕೋಪಾಖ್ಯಾನ ಅಂದ್ರೆ ಏನು ನೋಡ್ರಿ. ನೈಮಿಷಾರಣ್ಯದಲ್ಲಿ ಒಮ್ಮೆ ಸೂತ ಪುರಾಣಿಕರನ್ನು ಶೌನಕಾದಿಗಳು ಗಣಪತಿಯ ಕಥೆಯನ್ನು ಹೇಳಿದಾಗ ಅವರು ಹೇಳಿದ್ರು, ಪೂರ್ವದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ತನಗೆ ಬಂದ ಅಪವಾದವನ್ನು ಪರಿಹರಿಸಿಕೊಳ್ಳಲು ಈ ವ್ರತವನ್ನು ಮಾಡಿದನೆಂದನು. ಆಗ ಶೌನಕರು ಪ್ರಶ್ನಿಸುತ್ತಾರೆ, ಜಗನ್ನಿಯಾಮಕನಾದ ಶ್ರೀಕೃಷ್ಣನಿಗೆ ಅಪವಾದವೇ? ಅದು ಹೇಗೆ ಸಾಧ್ಯ? ಅದನ್ನು ವಿವರಿಸಿ ಹೇಳಲು ಬಯಸಿದಾಗ ಸೂತರು ಹೇಳ್ತಾರ, ಭಾದ್ರಪದ ಚತುರ್ಥಿಯಂದು ಶ್ರೀಕೃಷ್ಣನು ಚಂದ್ರ ದರ್ಶನವನ್ನು ಮಾಡಿದ್ದರಿಂದ ಸ್ಯಮಂತಕ ಮಣಿಗಳ್ಳನೆಂಬ ಅಪಖ್ಯಾತಿಗೆ ಗುರಿಯಾದನು. ಇಲ್ಲಿ ಗಮನಿಸಬೇಕಾದ ವಿಷಯ, ಪರಮಾತ್ಮನಿಗೆ ನಮ್ಮಂತೆ ಯಾವ ದೋಷವೂ ಇಲ್ಲ, ಅಪವಾದವೂ ಇಲ್ಲ. ಆದರೆ ಲೋಕದ ನಿಯಮದಂತೆ ತಾನು ಭೂಲೋಕದಲ್ಲಿ ಅವತರಿಸಿರುವುದರಿಂದ ಸಾಮಾನ್ಯ ಜನರಂತೆ ಅಸುರ ಜನ ಮೋಹನಾರ್ಥ ಅಪವಾದ ಹೊತ್ತನು. ಒಮ್ಮೆ ಬ್ರಹ್ಮದೇವರು ಗಣಪತಿಗೆ ಅಣಿ ಮಾಡಿ ಅಷ್ಟಸಿದ್ಧಿಗಳನ್ನು ಅನುಗ್ರಹಿಸಿದರು. ಹೀಗೆ ಅನುಗ್ರಹಿತನಾದ ಗಣಪತಿಯು ಸತ್ಯಲೋಕದಿಂದ ಚಂದ್ರಲೋಕಕ್ಕೆ ಬರುತ್ತಿರುವಾಗ ಎಡವಿ ಬಿದ್ದನು. ಇದನ್ನು ನೋಡಿದ ಚಂದ್ರನು ಅಪಹಾಸ್ಯ ಮಾಡುತ್ತಾ ನಕ್ಕನು. ಈ ಸಂದರ್ಭದಲ್ಲಿ ಚಂದ್ರನಿಗೆ ತಾನೇ ಅತಿ ಸುಂದರನೆಂಬ ಅಹಂಕಾರವೂ ಕಾರಣವಾಗಿತ್ತು. ಈ ಅಪಹಾಸ್ಯವನ್ನು ನೋಡಿದ ಗಣಪತಿಯು ಕುಪಿತನಾಗಿ ಚಂದ್ರನಿಗೆ ಶಾಪವಿತ್ತನು. ಅದು ಏನು ಅಂತಂದ್ರೆ, ನೀನು ಅತ್ಯಂತ ಸುಂದರನೆಂಬ ಅಹಂಕಾರದಿಂದ ನನಗೆ ಅಪಹಾಸ್ಯ ಮಾಡಿರುವೆ. ಇಂದಿನಿಂದ ನಿನ್ನನ್ನು ಜನರು ನೋಡುವುದೇ ಬೇಡ. ಅಕಸ್ಮಾತ್ ನೋಡಿದ್ರೆ ಅವರಿಗೆ ಸುಳ್ಳು ಅಪವಾದ ಬರಲಿ ಅಂತ ಹೇಳ್ದ. ಆಗ ತನ್ನ ತಪ್ಪಿಗೆ ಪಶ್ಚಾತ್ತಾಪಗೊಂಡ ಚಂದ್ರನು ಗಣಪತಿಯನ್ನು ಸ್ತುತಿಸಿದನು. ಪ್ರಸೀದ ದೇವೇಶ ಜಗನ್ನಿವಾಸ ಗಣೇಶ ಲಂಬೋದರ ವಕ್ರತುಂಡ ವಿರಂಚಿ ನಾರಾಯಣ ಪೂಜ್ಯಮಾನ ಕ್ಷಮಸ್ವಮೇ ಗರ್ವಕೃತಂ ಚ ಹಾಸ್ಯಂ. ಆಗ ಸಂತುಷ್ಟನಾದ ಗಣಪತಿಯು ತನ್ನ ಶಾಪವನ್ನು ಸಂಕುಚಿತಗೊಳಿಸಿದನು. ಯಾರು ಚಂದ್ರನನ್ನು ಗಣಪತಿಯ ದಿನವಾದ ಭಾದ್ರಪದ ಶುದ್ಧ ಚತುರ್ಥಿಯೆಂದು ನೋಡುತ್ತಾರೋ ಅವರಿಗೆ ಮಿಥ್ಯಾಪವಾದ ಬರಲಿ, ಬೇರೆ ದಿನ ನೋಡಿ ನೋಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತೇಳಿ ಹೇಳ್ತಾರೆ. ಅಥವಾ ಭಾದ್ರಪದ ಶುದ್ಧ ದ್ವಿತೀಯದಂದು ಬಿದಿಗೆ ಚಂದ್ರನನ್ನು ನೋಡಿದ್ರೂ ಕೂಡ ಆ ಅಪವಾದದಿಂದ ಮುಕ್ತಿ ಇದೆ.
ಭಾದ್ರಪದ ಶುದ್ಧ ಚತುರ್ಥಿಯಂದು ಚಂದ್ರನನ್ನು ನೋಡಿದರೆ ಅಪವಾದ ತಪ್ಪದು. ಆದ್ದರಿಂದ ಅಕಸ್ಮಾತ್ ಚಂದ್ರನ ಏನಾದರೂ ನೋಡಿದ್ವಿ ಅಂತಂದ್ರೆ ಅದರ ಪರಿಹಾರ್ಥವಾಗಿ ಈ ಶ್ಲೋಕವನ್ನು ಪಠಿಸಿದರೆ ಅಪವಾದದಿಂದ ಪರಿಹಾರವಾಗುವುದೆಂದು ವರವಿದೆ. ಪರಮಾತ್ಮನ ಭಕ್ತನಾದ ಸತ್ರಾಜಿತನು ಒಮ್ಮೆ ಸೂರ್ಯಮಂಡಲಾಂತರ್ಗತವಾದ ಸೂರ್ಯನಾರಾಯಣನನ್ನು ಜಪಿಸಿ ಅವನಿಂದ ಸ್ಯಮಂತಕ ಮಣಿಯನ್ನು ಪಡೆದನು. ಸೂರ್ಯನು ಆ ಮಣಿಯನ್ನು ಸತ್ರಾಜಿತನಿಗೆ ಕರುಣಿಸುವಾಗ ಅಶುಚಿಯಲ್ಲಿ ಇದನ್ನು ಧರಿಸಿದರೆ ಅದು ಒಲಿಯದೆಂದು ಹೇಳಿದ್ದನು. ಸತ್ರಾಜಿತನು ವಿಷ್ಣು ಭಕ್ತನಾಗಿದ್ದರೂ ಕೂಡ ಲೋಭತನವನ್ನು ಬಿಟ್ಟಿರಲಿಲ್ಲ. ಅವನ ಲೋಭತನವನ್ನು ಹೋಗಲಾಡಿಸಲೆಂದೇ ಶ್ರೀಕೃಷ್ಣನು ತನಗೆ ಆ ಸ್ಯಮಂತಕ ಮಣಿ ಬೇಕೆಂದು ಸತ್ರಾಜಿತನಲ್ಲಿ ಕೇಳಿದಾಗ ಅವನು ಅದನ್ನು ಕೊಡದೆ ತನ್ನ ಸಹೋದರನಾದ ಪ್ರಸೇನನಿಗೆ ನೀಡಿದ್ದನು. ಪ್ರಸೇನನಾದರೂ ತಾನು ಬೇಟೆಯಾಡಲು ಹೋದಾಗ ಅಶುಚಿಯಾಗಿದ್ದಾಗ ಅದನ್ನು ಧರಿಸಿದ್ದನು. ಆಗ ಒಂದು ಸಿಂಹವು ಪ್ರಸೇನನನ್ನು ಕೊಂದು ಸ್ಯಮಂತಕ ಮಣಿಯನ್ನು ಕಚ್ಚಿಕೊಂಡು ಹೋಗುತ್ತಿತ್ತು. ದಾರಿಯಲ್ಲಿ ಜಾಂಬವಂತನೆಂಬ ಕರಡಿಯು ಆ ಸಿಂಹವನ್ನು ಕೊಂದು ಮಣಿಯನ್ನು ತನ್ನ ಗುಹೆಯಲ್ಲಿ ಮಗಳ ಉಯ್ಯಾಲೆಯಲ್ಲಿ ಕಟ್ಟಿದನು. ಅಷ್ಟರಲ್ಲಿ ಸತ್ರಾಜಿತನಾದರೋ ತನ್ನ ತಮ್ಮನ ವಾಪಸ್ಸು ಬರಲಿಲ್ಲ ಅಂಥೇಳಿ ಕೃಷ್ಣನ ಸ್ಯಮಂತಕ ಮಣಿಯನ್ನು ಹಿಂದೆ ಕೇಳಿದ್ದರಿಂದ ಅವನೇ ಈಗ ತನ್ನ ತಮ್ಮನನ್ನು ಕೊಂದು ಅಪಹರಿಸಿದ್ದಾನ ಅಂಥೇಳಿ ಎಲ್ಲ ಕಡೆ ಪ್ರಚಾರ ಮಾಡಿಬಿಡ್ತಾನೆ ನೋಡ್ರಿ. ಕೃಷ್ಣನಾದರೂ ಒಮ್ಮೆ ಭಾದ್ರಪದ ಶುದ್ಧ ಚತುರ್ಥಿಯಂದು ಚಂದ್ರನ ದರ್ಶನ ಮಾಡಿದ್ದನು ದರ್ಶನ ಮಾಡಿದ್ದ. ಆದ್ದರಿಂದ ಸರ್ವದೋಷ ದೂರನಾದ ಸಕಲರಿಗೂ ನಿಯಾಮಕನಾದ ಪರಮಾತ್ಮನಿಗೆ ಅಪವಾದವೇ ಇಲ್ಲವೇ ಇಲ್ಲ. ತಾನೇ ಗಣಪತಿಯ ಮಾತನ್ನು ಸತ್ಯವಾಗಿಸಲು ಜಗನ್ನಾಟಕ ಸೂತ್ರಧಾರಿಯಾದ ತಾನೇ ಲೋಕ ಶಿಕ್ಷಣಾರ್ಥ ಅಪವಾದವನ್ನು ಸ್ವೀಕರಿಸಿದನು ಮತ್ತು ಅದರ ಪರಿಹಾರಕ್ಕಾಗಿ ಸ್ಯಮಂತಕವನ್ನು ಹುಡುಕಿಕೊಂಡು ಹೊರಟನು. ಕಾಡಿನಲ್ಲಿ ಸಿಂಹದಿಂದ ಹತನಾದ ಪ್ರಸೇನನನ್ನು ಕರಡಿಯಿಂದ ಹತವಾದ ಸಿಂಹನನ್ನು ನೋಡಿ ಕರಡಿಯ ಹೆಜ್ಜೆ ಗುರುತು ಹಿಡಿದು ಗುಹೆಯೊಳಗೆ ಪ್ರವೇಶಿಸಿದನು. ಗುಹೆಯಲ್ಲಿ ಜಾಂಬವಂತನ ಮಗಳಾದ ಜಾಂಬವತಿಯು ಆ ತೊಟ್ಟಿಲಲ್ಲಿದ್ದ ಮಗುವಿಗೆ ಹೇಳುತ್ತಿದ್ದಳು, ಸಿಂಹ ಪ್ರಸೇನಮವಧಿತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾ ರೋಧಿ ತವ ಹೇಷಃ ಸ್ಯಮಂತಕಃ. ಇದರ ಅರ್ಥ, ಸಿಂಹವು ಪ್ರಸೇನನನ್ನು ಕೊಂದಿತು, ಸಿಂಹವನ್ನು ಜಾಂಬವಂತನೆಂಬ ಕರಡಿಯು ಸಂಹರಿಸಿತು. ಹೇ ಸುಕುಮಾರ, ಅಳ್ಬೇಡ, ಈ ಸ್ಯಮಂತಕ ಮಣಿಯು ನಿನಗಾಗಿ ಜಾಂಬವನಿಂತ ಜಾಂಬವಂತನಿಂದ ತರಲ್ಪಟ್ಟಿದೆ ಎಂದು ಹಾಡುತ್ತಿದ್ದಳು. ಗುಹಾ ಪ್ರವೇಶಿಸಿದ ಕೃಷ್ಣನನ್ನು ನೋಡಿದ ಜಾಂಬವತಿಯು ಜೋರಾಗಿ ಕಿರುಚಿದಳು. ಆಗ ಅಲ್ಲಿಗೆ ಬಂದ ಜಾಂಬವಂತನು ಕೃಷ್ಣನೊಂದಿಗೆ ಇಪ್ಪತ್ತೆಂಟು ದಿನಗಳ ಕಾಲ ಯುದ್ಧ ಮಾಡಿದನು. ತಾನೇ ಹಿಂದೆ ರಾಮಾವತಾರ ಕಾಲದಲ್ಲಿ ಶ್ರೀರಾಮನೊಂದಿಗೆ ಪ್ರಾರ್ಥಿಸಿ ಯುದ್ಧ ಭಿಕ್ಷೆಯನ್ನು ನೀಡಬೇಕೆಂದು ಕೇಳಿದ್ದನು. ಅದನ್ನು ಶ್ರೀಹರಿಯು ಕೃಷ್ಣಾವತಾರ ಕಾಲದಲ್ಲಿ ಅನುಗ್ರಹಿಸುವೆ ಎಂದಿದ್ದನು.
ಕೃಷ್ಣನೊಡನೆ ಅಷ್ಟು ದೀರ್ಘಕಾಲ ಯುದ್ಧ ಮಾಡಿ ಸೋತು ನಿಷ್ಠೇತಿತನಾದಾಗ ತನ್ನನ್ನು ಸೋಲಿಸಲು ಯಾರಿಗೂ ಸಾಮರ್ಥ್ಯವಿಲ್ಲದಿರುವಾಗ ಬಹುಶಃ ಇವನು ರಾಮಚಂದ್ರನೋ ಎಂಬ ಅನುಮಾನ ಬಂದು ರಾಮಸ್ಮರಣೆ ಮಾಡಲು ಆಗ ಶ್ರೀಕೃಷ್ಣನಲ್ಲಿಯೇ ರಾಮಚಂದ್ರನನ್ನು ಕಂಡು ತನ್ನ ತಪ್ಪಿನ ಅರಿವಾಗಿ ಪ್ರಾಯಶ್ಚಿತ್ತಕ್ಕಾಗಿ ತನ್ನ ಮಗಳಾದ ಜಾಂಬವತಿ ದೇವಿಯನ್ನು ಮತ್ತು ಸ್ಯಮಂತಕಮಣಿಯನ್ನು ಕೊಟ್ಟು ಕಳುಹಿಸಿದನು. ಶ್ರೀಕೃಷ್ಣನು ಹಿಂತಿರುಗಿ ನಂತರ ಯಾದವರ ಸಭೆಯಲ್ಲಿ ಸತ್ರಾಜಿತನಿಗೆ ನಡೆದ ಸಕಲ ವೃತ್ತಾಂತವನ್ನು ತಿಳಿಸಿ ಸ್ಯಮಂತಕಮಣಿಯನ್ನೂ ಹಿಂದಿರುಗಿಸಿದನು. ವೃಥಾ ಅಪವಾದವನ್ನು ಶ್ರೀಕೃಷ್ಣನ ಮೇಲೆ ಮಾಡಿದ್ದರಿಂದ ನೊಂದು ತನ್ನ ಪಾಪವನ್ನು ಕಳೆಯುವ ಸಲುವಾಗಿ ತನ್ನ ಪುತ್ರಿಯಾದ ಸಾಕ್ಷಾತ್ ಭೂದೇವಿಯ ಅವತಾರಳಾದ ಸತ್ಯಭಾಮೆಯನ್ನು ಕೊಟ್ಟು ಮದುವೆ ಮಾಡಿದನು. ನೋಡ್ರಿ, ಈ ಕತಿ ಕೇಳಿದ್ರಲ್ಲ. ಇವತ್ತಿನ ದಿವಸ ಯಾರು ಚಂದ್ರನನ್ನ ನೋಡ್ತಾರ ಅಪವಾದ ತಪ್ಪುವುದಿಲ್ಲ. ಅದಕ್ಕಿಂತ ಮುಂಚೆನೆ ಎಲ್ಲರೂ ನೋಡ್ಲಿ ಬಿಡ್ಲಿ, ಈ ಕಥೆಯನ್ನ ಕೇಳಿ ಯಾರಿಗೂ ಯಾವುದೇ ಕೆಟ್ಟ ಅಪವಾದಗಳು ಬರದಿರ್ಲಿ ಅಂತ ತಿಳ್ಕೊಂಡು ನಾನ ಹೇಳ್ಬಿಟ್ಟು ನೋಡ್ರಿ. ಮತ್ತು ಇಷ್ಟು ಕತೆ ಕೇಳ್ಕೋತ ನೀವು ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಹೋಗಿ ಬಂದ್ರಿ ಗೊತ್ತದೇನ್ರಿ? ನಮ್ಮ ಅತ್ತೆ ಮನೆ ಗಣಪತಿ ನಮ್ಮ ಮನೆಯವ್ರು ತೊಗೊಂಡು ಬಂದರು, ಆ ಮನೆ ಒಳಗೆ ಕೂಡಿಸಿದ್ರು, ಮತ್ತು ಮನೆಗೆ ಬಂದರು. ನನ್ನ ಮಗಳು ಚಹಾ ಮಾಡಿಕೊಟ್ಲು ನಮಗೆಲ್ಲ. ಹಂಗೆ ಇನ್ನೊಬ್ಬಕಿ ಡೆಕೋರೇಷನ್ ಮಾಡ್ಲಿಕತ್ತಾಳ, ನಾನು ಕೂಡ ಕೊಬ್ಬರಿ ಎಲ್ಲ ಹೆರ್ಕೊಳ್ಳೋದು ಇದೆಲ್ಲ ಮಾಡ್ಲಿಕತ್ತೀನಿ ನೋಡ್ರಿ. ನೀವು ಹಂಗೆ ಎಲ್ಲ ಸ್ಟೋರಿ ಕೇಳ್ಕೊತ ಕೇಳ್ಕೊತ ರಂಗೋಲಿನೂ ನೋಡಿದ್ರಿ, ನಮ್ಮ ಅತ್ತೆ ಮನೆ ಒಳಗೆ ಗಣಪತಿ ಕೂಡ್ಸಿದ್ದು ನೋಡಿದ್ರಿ. ಹಂಗೆ ಶಾಲಾ ಮಕ್ಕಳು ಎಲ್ಲ ಎಷ್ಟು ಚಂದ ಹೊಂಟಿದ್ರು. ನಾವೆಲ್ಲ ನನಗೆಲ್ಲ ಅದನ್ನು ನೋಡಿದ ತಕ್ಷಣನೇ ನಾವು ಸಣ್ಣವರಿದ್ದಾಗ ಹೋಗ್ತಿದ್ವಿ, ಇದೇ ನೆನಪಾಯ್ತ್ರಿ. ಅವತ್ತಿನ ದಿವಸ ನಮ್ಮ ಸ್ಕೂಲ್ ಡ್ರೆಸ್ ಎಲ್ಲ ಹಿಂದಿನ ದಿವಸನೇ ಐರನ್ ಮಾಡಿ ಇಟ್ಕೊಳ್ಳೋದು, ಶೂಸು ಸಾಕ್ಸ್ ಎಲ್ಲ ಕ್ಲೀನ್ ಇಡೋದು. ಆಮೇಲೆ ಅಂದ್ರೆ ನಾಳೆ ಗಣೇಶ ಚೌತಿ ಅಂದ್ರೆ ನಮಗೆಲ್ಲ ಮನಿ ಒಳಗಿನ ಗಣಪತಿಗಿಂತ ನಾವು ಸ್ಕೂಲಿಗೆ ಹೋಗುವ ಸಂಭ್ರಮವೇ ನಮಗೆ ಹೆಚ್ಚಾಗಿತ್ತು. ಅದೆಲ್ಲ ನೆನಪಾಯ್ತು ನೋಡ್ರಿ. ನೀವು ಕೂಡ ಹಿಂಗೆ ಹೋಗಿದ್ರೇನೆ ಸಣ್ಣವರಿದ್ದಾಗ ಅನ್ನೋದು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಈಗ ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಗಣಪತಿಗೆ ನಾನು ಏನು ಅಡುಗೆ ಮಾಡ್ಲಿಕತ್ತೀನಿ ನೈವೇದ್ಯ ಅಂತಂದ್ರೆ ಗಣ ಗಣಪತಿಗೆ ಪ್ರಿಯವಾದ ಪಂಚಕಜ್ಜಾಯ, ಅದರ ಜೊತೆಗೆ ಮೋದಕ ಮತ್ತು ಬೆಲ್ಲ, ಒಣ ಕೊಬ್ಬರಿ, ಕಸಕಸಿ, ಯಾಲಕ್ಕಿ, ಮನುಕ, ಗೋಡಂಬಿ ಎಲ್ಲ ಹಾಕಿ ಹುದು ರೆಡಿ ಮಾಡಿ ಇಟ್ಕೊಂಡು ಒಂದಿಷ್ಟು ಭಾಳ ಇಲ್ರಿ, ಎಲ್ಲ ಎಷ್ಟು ಮಾಡೀನಿ ಗೊತ್ತೇನ್ರಿ? ಒಂದು ಐದು ಏಳು ಮೋದಕ ಒಂದ ಹನ್ನೊಂದು, ಉಳಿದೆಲ್ಲನೂ ಏಳು ಏಳೇಳೇ ಮಾಡೀನಿ ರೀ ಅಷ್ಟೇ. ಅಂದ್ರೆ ಪುರಿ ಹನ್ ಪುರಿ ಏಳು, ಮೋದಕ ಒಂದು ಹನ್ನೊಂದು, ಕರಿಗಡಬು ಒಂದು ಏಳು, ಇಷ್ಟೇ, ಭಾಳ ಮಾಡಿಲ್ರಿ. ಮೋದಕ ಪ್ರಿಯ ಗಣೇಶ್ ಗಣೇಶನಿಗೆ ಮತ್ತು ಪಂಚಕಜ್ಜಾಯ ಇದನ್ನು ಇಷ್ಟು ಮಾಡೀನಿ. ನಮ್ಮ ಮನೆ ಒಳಗಿನ ನಾವು ಹೊರಗಿನ ಗಣಪತಿ ತರಂಗಿಲ್ಲ. ನಮ್ಮ ಮನೆ ಒಳಗೆ ಇಡಗುಂಜಿ ಗಣಪ ಇದ್ದಾನ, ಏನು ಬೇಡ್ಕೊಂಡ್ರು ಇಲ್ಲಿವರೆಗೂ ಇಲ್ಲ ಅಂತ ಅಂದೇ ಇಲ್ಲ ನೋಡ್ರಿ. ಅಷ್ಟು ಜಾಗೃತ ಗಣಪತಿ. ಇಡಗುಂಜಿ ಗಣಪ ಅಂತಂದರೆ ಆ ಹೆಸರೊಳಗೆ ಏನೋ ಒಂದು ಅಡಿಗೆದ ಅಂತ ಅನಿಸ್ತದ ನಮಗೆ, ಹೌದಿಲ್ರಿ? ಅದಕ್ಕೆ ಇಡಗುಂಜಿ ಗಣಪ ನಮ್ಮ ದೇವ್ರ ಮನೆ ಒಳಗಿಂದ ಹಾಲಿಗೆ ಬರ್ತಾನ್ರಿ ಇವತ್ತು. ಆಮೇಲೆ ಐದು ದಿವಸ ಪೂಜೆ ಎಲ್ಲ ಆದ ತಕ್ಷಣ ಮತ್ತೆ ದೇವ್ರ ಮನೆ ಒಳಗೆ ಹೋಗಿ ಕೂತ್ ಬಿಡ್ತಾನೆ ನೋಡ್ರಿ. ಈಗ ಅವಲಕ್ಕಿ ಇವು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಅವಲಕ್ಕಿ ಅವ, ಟೇಸ್ಟ್ ಅವ, ಮತ್ತು ಇವು ಭಾಳ ಮಾಡಿ ರಾಗಿ ಅವಲಕ್ಕಿ ಅವ ಅಂತ ಅನಿಸ್ತದ ನನಗೆ. ಅದಕ್ಕೆ ಕಲರ್ ಕೂಡ ಸ್ವಲ್ಪ ಕಪ್ಪಾಗ್ಯವ, ಟೇಸ್ಟ್ ಅವ ಅಂಥೇಳಿ ಕೊಟ್ಟಾರ. ರಾಗಿವ ಅದ್ರ ಮೇಲೆ ಏನು ಬರ್ದಿಲ್ಲ, ಬಟ್ ನನಗೆ ಅನಿಸ್ಲಿಕತ್ತದ. ಅವನ್ನೇ ಇವತ್ತೇನದ ಪಂಚಕಜ್ಜಾಯ ಮಾಡ್ಲಿಕತ್ತೀನಿ ರೀ. ಅವಲಕ್ಕಿ, ಆಕಳ ತುಪ್ಪ, ಜೇನುತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ, ಹಸಿ ಕೊಬ್ಬರಿ, ಬಾಳೆಹಣ್ಣು ಮತ್ತು ಎಳ್ಳು, ಇವಿಷ್ಟು ಎಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಪಂಚಕಜ್ಜಾಯ ರೆಡಿ ಆಗ್ತದ್ರಿ. ಮತ್ತು ಗಣಪತಿಗೆ ಪಂಚಕಜ್ಜಾಯ ಅಂದ್ರೇ ಅಷ್ಟು ಪ್ರೀತಿ. ಅದಕ್ಕೇನದ ಪಂಚಕಜ್ಜಾಯ ಮತ್ತು ಇವೊಂದು ಚೂರು ಚೂರು ಎಲ್ಲ ಮಾಡ್ಲಿಕತ್ತೀನಿ ರೀ. ಮತ್ತು ನಿಮ್ಮ ಮನೆಯೊಳಗೆ ಏನು ಅಡುಗೆ ಆಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿರಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಅದೇನೋ ಗೊತ್ತಿಲ್ಲ, ನೈವೇದ್ಯ ಮಾಡಿದ್ದೇ ಅಷ್ಟು ರುಚಿಯಾಗಿರ್ತದೇನೋ ಅಂತ ಅನ್ನಿಸ್ತದೆ. ಯಾಕಂದ್ರೆ ನೈವೇದ್ಯ ಅನ್ನೋದೇ ಅದಕ್ಕೆ ನೋಡ್ರಿ, ಅದರದ್ದು ನೈವೇದ್ಯ ಮಹತ್ವನೂ ಅಷ್ಟೇ ಅದ. ಮತ್ತು ಇವತ್ತು ಮೊನ್ನೆ ಒಂದೆರಡು ಹಿತ್ತಾಳಿ ಪಾತ್ರೆ ತಂದೆ, ಇವತ್ತು ಉಪಯೋಗ ಆಗ್ತಾವೆ ನೋಡ್ರಿ. ಈಗ ಚರೋಟಿ ರವೆ ಹಾಕ್ಕೊಂಡು ಚರೋಟಿ ರವದಿಂದನೇ ಮಾಡ್ಲಿಕತ್ತೀನಿ ರೀ. ಅದರೊಳಗೆ ಸ್ವಲ್ಪ ತುಪ್ಪ ಹಾಲೊಳಗೆ ಕಲ್ಸ್ಕೊತೀನಿ ರೀ, ಫುಲ್ ಹಾಲೊಳಗೆ ಕಲ್ಸ್ಕೊಂಡು ಬಿಡ್ತೀನಿ ರೀ. ಮತ್ತು ಚರೋಟಿ ರವದ್ದೇ ಫುಲ್, ಅದರೊಳಗೆ ಯಾವುದೇ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಯಾವುದು ಹಾಕಿಲ್ರಿ. ಮೊನ್ನೆ ಒಬ್ರು ಕೇಳಿದ್ರಿ, ಹೋಳಿಗೆ ಮಾಡಿದಾಗೂ ಕೇಳಿದ್ರಿ, ಮತ್ತು ಮೊನ್ನೆ ಒಂದು ಕಡುಬು ಮಾಡಿದಾಗೂ ಕೇಳಿದ್ರಿ, ಇದು ಯಾವ ಹಿಟ್ಟು, ಮೈದಾ ಹಿಟ್ಟೇನು ಅಂತ. ಅಲ್ರಿ, ಮೈದಾ ಹಿಟ್ಟು ಯೂಸು ಮಾಡಂಗಿಲ್ಲ, ಮನೆಗೂ ತರಂಗಿಲ್ಲ. ನಾ ಮಾಡಿದ್ರೆ ಗೋಧಿ ಹಿಟ್ಟಿನಿಂದ ಮಾಡಿರ್ತೀನಿ. ಹೋಳಿಗೆ ಆಯ್ತು ಯಾವುದೇ ಆಯ್ತು, ಮನೆ ಒಳಗಿರೋ ಗೋಧಿ ಹಿಟ್ಟಿನಿಂದನೇ ಮಾಡಿರ್ತೀನಿ. ಅದಕ್ಕೆ ಈಗ ಯಾವುದು ಗೋಧಿ ಹಿಟ್ಟು ಯೂಸ್ ಮಾಡಿಲ್ಲ, ಚರೋಟಿ ರವೆ ಅದನ್ನು ಹಾಲೊಳಗೆ ನಾದ್ಕೊಂಡು ಮಾಡ್ಲಿಕತ್ತೀನಿ ನೋಡ್ರಿ.
ಸುಂದರಿ ರಂಗನ ತಂದು ತೋರ ಒಂದಾರ ಗಳಿಗ್ಯಾರ, ಸುಂದರಿ ರಂಗನ ತಂದು ತೋರ. ಮತ್ಸ್ಯನಾಗಿ ಮೊದಲಿನಲ್ಲಿ ಕುರ್ಮನಾಗಿ ಬಂದು ಕೋರೆಲಿ ಕೈದ ದೈತ್ಯರ ಕೊಂದು ಬಹು ಕ್ರೋಧದಿಂದ ದುರುಳ ಹಿರಣ್ಯಕನ ಕರಳು ಬಗೆದು ತೋಡಿ ಕೊರಳೊಳಗೆ ಧರಿಸಿದನು ಸರಗಳನ್ನೇ ಮಾಡಿ ಕೊರಳು ಕೊಯ್ದು ಎಲ್ಲಮ್ಮನ ಪುತ್ರನಾಗಿ ಕಾಯ್ದಿ ಸರಳು ಬಾಣವನ್ನೇ ಹೂಡಿ ಲಂಕಾಮತನ ಮಾಡಿ ಎರಳೆ ಗಂಗೆ ಪತಿವ್ರತೆಯನ್ನು ಕೆಡಿಸಿದನು ಕೂಡಿ ಮರಳುತನದಿಂದ ಸಿಗದೆ ಹೈವನೇರಿಯೋಡಿ.
ಸುಂದರಿ ರಂಗನ ತಂದು ತೋರ. ನೀರೋಳು ಮೀನನಾಗಿಯಲೆವ ಧರೆ ಭಾರವನ್ನೋರುವ ವರಹನಗಿ ನರಕಸುರನ ತರೆವ ಕೋರೆಲಿ ಮಣ್ಣು ಬಗೆವ ಒಡಮೂಡಿ ಕಂಬದಿಂದ ಗೂಡುಗೂಡಿಸುತ್ತ ಬರುವ ದೃಢವುಳ್ಳ ಬಲಿ ಚಕ್ರವರ್ತಿ ಪಾಲಿಸಿದ ಬರುವ ಕೊಡಲಿ ಪಡೆದು ಹಡೆದ ತಾಯಿ ಕಡೆ ತಾಲಿರುವ ಮಡದಿ ವೈದ್ಯ ರಾವಣನ ಹಡೆದು ದಶ ಶಿರವ ದೂಡಿ ಬಿಟ್ಟು ತಿರುಗುವಂತ ತ್ರಿಪುರಂತ ಪುರವ ಏರಿಸಿದ ಅಶ್ವಮೇಧಾರ್ಥಿಯಿಂದ ಮೆರೆವ ಸುಂದರಿ ರಂಗನ ತಂದು ತೋರ. ಬ್ರಹ್ಮಾಗೆ ಒಲಿದು ವೇದವ ತರುವ ಬ್ರಹ್ಮಾಂಡವನ್ನೊರುವ ಗಮ್ಮೀಲಿ ಕಾಯ್ದವನಾಗಿರುವ ಸುಮ್ಮನೆ ಹೋಗಿ ಬರುವ ಸಿಟ್ಟಿನಿಂದ ನಾರಸಿಂಹ ರೂಪನಾಗಿ ಬಂದ ಸೃಷ್ಟಿಯೋಳು ಪರಶುರಾಮ ರೇಣುಕೆಯ ಕಂದ ಕಷ್ಟ ಜರಿಸಿದನು ರಾಮ ವನವಾಸದಿಂದ ಕೃಷ್ಣಾವತಾರ ಬೌದ್ಧ ಕಲ್ಕೆ ರೂಪವಂದಂದ ಇಷ್ಟು ಪರಿವರ್ಣಿಸ್ತಾರ ಹತ್ತವತಾರ ಚಂದ ಸೃಷ್ಟಿಯೋಳು ಕಾಗಿ ನೆಲೆಯಾದಿ ಕೇಶವನಿಂದ ಸುಂದರಿ ರಂಗನ ತಂದು ತೋರ. ಒಂದಾರ ಗಳಿಗ್ಯಾರ ಸುಂದರಿ ರಂಗನ ತಂದು ತೋರ ರಂಗನ ತಂದು ತೋರ ರಂಗನ ತಂದು ತೋರ.
ನಮಸ್ಕಾರ ವಿಚಾರ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ದೇವತಾಭ್ಯೋ ನಮಃ. ಶಚೀಪುರಂದರಾಭ್ಯೋ ನಮಃ. ಮಹೇಶ್ವರಾಭ್ಯೋ ನಮಃ. ಲಕ್ಷ್ಮೀಗಣಾಭ್ಯೋ ನಮಃ. ಮಾತಾಪಿತಾಭ್ಯೋ ನಮಃ. ಸರ್ವೇ ಬ್ರಾಹ್ಮಣಭ್ಯೋ ನಮಃ.
ನಾನು ಹೂವ ಇಟ್ಬಿಡ್ತೀನಿ.
ತ್ರ್ಯಂಬಕಾಯ ಹರಿ ತದೇವ ರತ್ನಂ ಸುದಿನತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ತದೇವ ತದೇವ ಲಕ್ಷ್ಮೀಪತಿ ರಾಮತ್ವಯೇ ಮಸ್ತ್ರಾಂಗೇ ರಾಮಸ್ತೇಷಾಯ ಮುದ್ರಸ್ಮುದ್ರಾಜಯ ತೇಷಾಂ
ನೀನು ನೀನು ಮಗು ಒಂದು ಇದು ದೀಪ ಹಚ್ಕೊಂಡು.
ಭವತಿ ಸರ್ವದೇವ ಸರ್ವೇಷು ಅರ್ಥಕಾರ್ಯೇಷು ಶ್ರೀ ಭುವನೇಶ್ವರ ದೇವಾದಿ ಸಿದ್ಧಿಂ ಬ್ರಹ್ಮೇಶಾಂ ಜನಾರ್ದನದಾಯಕಂ ಪರಮಾನಂದ ಬ್ರಹ್ಮ ವಿಷ್ಣು ಮಹೇಶ್ವರಾಂ ಸಕಲ ಪ್ರಣವಾದ್ಯೋ ಸರ್ವ ಕಾರ್ಯ ಪ್ರಾಪ್ತ್ಯರ್ಥಂ ಸಕಲ ಮನೋರಥ ಪೀಡಾ ಪರಿಹಾರಾರ್ಥ ಮನೋರಥ ಸಕಲ ಮನೋರಥ ಸಿದ್ಧ್ಯರ್ಥಂ ಶ್ರೀ ವರಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ದೇವತಾ ಪ್ರೀತ್ಯರ್ಥಂ ವಿಘ್ನೇಶ್ವರ ದೇವತಾಭ್ಯೋ ನಮಃ. ಯಥಾ ಜ್ಞಾನೇನ ಯಥಾ ವಿವಿಧೋಪಚಾರ ದ್ರವ್ಯ ಜ್ಞಾನ ವಾಹನಾದಿ ಷೋಡೋಪಚಾರ ಪೂಜನಂ ಹಂತ ಕರಿಷ್ಯೆ.
ಇಡಗುಂಜಿ ಗಣೇಶಾಯ ನಮಃ.
ಓಂ ನಮೋ ವಿಘ್ನೇಶ್ವರ ದೇವತಾಭ್ಯೋ ನಮಃ. ಬಿಡ್ತಾರೆ. ಪ್ರೀತೋ ಭವತೋ ಮಾಯಾಯ ಪರಮಾನಂದಂ ತತ್ವಾ ವೈಕುಂಠೋತ್ತಮೇ ಸ್ವಾಮಿ ಪುಷ್ಕರಣೇ ತೀರೆ ರಮಯಾ ಸಹ ಮಹೋದಧೆ ಕಲ್ಯಾಣಾರ್ಥಗಾತ್ರಾಯ ಕಾಮಿತಾರ್ಥ ಪ್ರದಾನ ಶ್ರೀಮದ್ ವೆಂಕಟಗಿರಿನಾಥಾಯ ಗೋ
ಇದು
ಓಂ ನಮೋ ದೇವತಾಭ್ಯೋ ನಮಃ. ಮಧುಪರ್ಕ ಸ್ನಾನಂ ಸಮರ್ಪಯಾಮಿ. ವಿಘ್ನೇಶ್ವರ ದೇವತಾಭ್ಯೋ ನಮಃ. ಮಧುಪರ್ಕ ಸ್ನಾನಂ ಸಮರ್ಪಯಾಮಿ. ಮಧುಪರ್ಕ ಸ್ನಾನಂ ಸರ್ವದೇವತಾಭ್ಯೋ ಸಮರ್ಪಯಾಮಿ. ವಿಘ್ನೇಶ್ವರ ದೇವತಾಭ್ಯೋ ನಮಃ. ಪ್ರೀತೋ ಭವತೋ ಮಧುಪರ್ಕ ಸ್ನಾನಂ ಸ್ನಾನಂ ಸಮರ್ಪಯಾಮಿ.
ಬೆಳ್ಳಿ ಇದಿಲ್ಲ ಇದ್ರಾಗ ಹಾಕ್ಲೆ.
ಶರ್ಕರಾ ಸ್ನಾನಂ ಸಮರ್ಪಯಾಮಿ. ನಾನಾವಿಧ ಫಲಹಾರ ಅಭಿಷೇಕ ಪೂಜನಂ ಸಮರ್ಪಯಾಮಿ. ವಿಘ್ನೇಶ್ವರ ದೇವತಾಭ್ಯೋ ನಮಃ. ನಾನಾವಿಧ ಅಭಿಷೇಕ ಪೂಜನಂ ಸಮರ್ಪಯಾಮಿ. ಶ್ರೀಮದ್ ವೆಂಕಟಗಿರಿನಾಥಾಯ ಗೋವಿಂದ ಗೋವಿಂದ ಗೋವಿಂದ.
ಗಣೇಶಾಯ ನಮಃ. ಇಡಗುಂಜಿ ಗಣೇಶ.
ಫಲಹಾರ ಅಭಿಷೇಕ ಪೂಜನಂ ಸಮರ್ಪಯಾಮಿ. ವಿಘ್ನೇಶ್ವರ ದೇವತಾಭ್ಯೋ ಕ್ಷೀರಾಭಿಷೇಕ ಸ್ನಾನಂ ಸಮರ್ಪಯಾಮಿ. ಓಂ ನಮೋ ಕಲ್ಯಾಣಾರ್ಥಗಾತ್ರಾಯ ಕಾಮಿತಾರ್ಥಪ್ರದಾಯ ಶ್ರೀಮದ್ ವೆಂಕಟಗಿರಿನಾಥಾಯ ಗೋವಿಂದಾಯ ಸೀತಾಯ ಯಾಮಿ. ವಿಘ್ನೇಶ್ವರ ಸುರಾ ಸುರಾರಾಜತೇಶ್ವರ ಅನಾಥನಾಥ ಸರ್ವಜ್ಞ ರತ್ನ ರತ್ನಾರ್ಚಿತಂ ದಿವ್ಯಾಸನಂ ಸುಂ ಗಂಧಾದಿ ಸಂಹಿತಂ ವಿಘ್ನರಾಜಗಣ ಗಣಾದೇವಂ ಭಕ್ತವತ್ಸಲಂ ಸಿದ್ಧಾಭ್ಯಂ ಪಾದ್ಯಂ ಸಮರ್ಪಯಾಮಿ. ಓಂ ನಮೋ ವಿಘ್ನೇಶ್ವರದೇವತಾಭ್ಯೋ ನಮಃ. ಗಣಪತಿ ಪಾದಗಳಿಗೆ ದೂರದಿಂದ ನೀರು. ವಸ್ತ್ರೋಪವೀತಂ ಸಮರ್ಪಯಾಮಿ. ವಿಘ್ನೇಶ್ವರ ದೇವತಾಭ್ಯೋ ನಮಃ.
ಏನು ಬೇಕು? ಜನಿವಾರ ಫಸ್ಟ್ ಹಾಕ್ಬೇಕೇನು ವಸ್ತ್ರ?
ಇಲ್ಲ, ಸಮರ್ಪಯಾಮಿ. ಯಜ್ಞೋಪವೀತಮ ಯಜ್ಞೋಪದಾರ್ಥ ಜಾಹ್ನವೀಂ ಸಮರ್ಪಯಾಮಿ. ಓಂ ನಮೋ ವಿಘ್ನೇಶ್ವರ ದೇವತಾಭ್ಯೋ ನಮಃ. ಯಜ್ಞೋಪವೀತಂ ಸಮರ್ಪಯಾಮಿ.
ಯಜ್ಞೋಪವೀತಾರ್ಥಾತ್ ಚಂದನಂ ಶ್ರೀಕಂಠ ಚಂದನಂ ದಿವ್ಯಂ ಗಂಧಾಢ್ಯ ಸಮೋನೋ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠ ಚಂದನಂ ಪ್ರತಿಗೃಹೀತಾಂ ಚಂದನಂ ಸಮರ್ಪಯಾಮಿ. ಶ್ರೀದೇ ಶ್ರೀದೇವೈ ನಮಃ. ಹರಿದ್ರಾ ಕುಂಕುಮಂ ಸಮರ್ಪಯಾಮಿ. ಅಲಂಕಾರಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಹರಿದ್ರಾ ಕುಂಕುಮಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಪುಷ್ಪಂ ಹೂವ ಯಾವ
ಆ ಕಡೆ. ಹ್ಞೂ, ಎಲ್ಲ ಟೈಪ್ ಹೂವು ನೋಡ್ರಿ. ಕೆಂಪು ಹೂವೇ ತಗೋರಿ ಫಸ್ಟ್.
ಕೆಂಪು ಮ್ಯಾಲೆ ಇಡ್ಸೋಣಂತೆ.
ಹ್ಞೂ.
ಎರಡು ಮಾಡಲ.
ಮಾಡಿರಿ, ಎರಡು ಮಾಡಿರಿ. ಹ್ಞೂ.
ನಾ ಮಾಡ್ತೀನಿ ಕೊಡಮ್ಮ ಸೈಡ್. ಅಷ್ಟು ಪಾಯಿಂಟ್ ಸಿಕ್ಸ್ನೇ ಯಾಕೆ ಇಷ್ಟು?
ಅಲಂಕಾರಾರ್ಥಿ ನಾನಾವಿಧ ಪರಿಮಳ. ಓಂ ನಮೋ ವಿಘ್ನೇಶ್ವರ ದೇವತಾಭ್ಯೋ ನಮಃ. ಪ್ರೀತಾಂ ಪ್ರೀತೋ ಪತ್ರ ತುಳಸೀಧರ ಮಲ್ಲಿಕಾ ಪಿಸ್ತಾ ಪೂಜಯಾಮಿ. ಜಗದೀಶ್ವರಾನ್ ಪ್ರಸೀದಂ. ಸ್ವತೀರ್ಷ ಗಂಧಾಡಿ ಗಂಧಾಡಿ ಸರ್ವದೇವಾನ್ ಪ್ರತಿಗೃಹೀತಾಂ ಪೂಜಾ ಧೂಪಂ ದರ್ಶಯಾಮಿ. ವಿಘ್ನೇಶ್ವರ ಪೂಜಾರ್ಥೆ ಧೂಪಂ ಆಗ್ರಾಪಯಾಮಿ.
ಚಂದ ಕೆಳಗೆ.
ಯೋಜಿತಂ ಮಯಾ ದೀಪಂ ಗೃಣಾತ ದೇವೇಶ ತ್ರೈಲೋಕ್ಯತಿಮಿರಾಪಹ ಭಕ್ತಾದಿ ಪ್ರಯಚ್ಛಾಮಿ ದೇವಾಯ ಪ್ರಮಾದಾಭ್ಯನ ಪೂಜಾರ್ಥೆ ಕುರು ಈಪ್ಸಿತ ಮೇ ವರಂ ದೇಹಿ ಪತ್ರ ಪರ ಪರತ್ರ ಪರಾಗ್ರೇಮಂ ನೈವೇದ್ಯಂ ಸಮರ್ಪಯಾಮಿ. ಅಪಾಯ ನಮಃ, ವ್ಯಾನಾಯ ನಮಃ, ಉದಯಾಯ ನಮಃ, ಸಮಾ ಸಮನಾಯ ನಮಃ, ಬ್ರಹ್ಮಣೇ.
ಲಂಬೋದರ
ಸ್ವಸ್ತಿ ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರೇಷ್ಟ್ಯಂ ರಾಜ್ಯ ಮಹಾರಾಜ ಮಹಾಧಿಪತ್ಯ ಸಮಂತ ಪರ್ಯಾಯೀಶ ಸಾರ್ವಭೌಮ ಸಾರ್ವಶತಂತ್ರ ಏಕದಾತಿಃ ತದಶೇಷ ಶ್ಲೋಕೋಪಗೀತೋ ಮೃತ್ಯು ಆವಿಶ್ವತಶ್ಚ ಕಾಮಪ್ರಿಯ ವಿಶ್ವೇ ದೇವ ಸಭಾಸವೇದಿ ಯೋ ವೇದಾಂ ಬ್ರಹ್ಮಣೋ ವೇದಾಮೃತೆ ನಾಮತೆ ಪ್ರಿಯ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಕಿಂ ಪ್ರಶಾಂತತೋ.
ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ವಾತಾತ್ಮಜಾಯ ವಿದ್ಮಹೇ ಅಂಜನೀತನಯಾಯ ಧೀಮಹಿ ತನ್ನೋ ಹನುಮಾನ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಂತ್ರಪುಷ್ಪಂ ವ್ರತಕಲಪೂಜಾರ್ಥೆ ಮಂತ್ರಪುಷ್ಪಂ ಛತ್ರಂ ಚಾಮರಂ ಗೀತಂ ಸಮರ್ಪಯಾಮಿ. ಲಂಬೋದರ ಪಿತಾಂ ಪ್ರೀತಾಂ ಪ್ರೀತೋ ಭವತು ಗಜಾನನ ಮೂರ್ತಿಪಿತಾಂ ಮಂತ್ರಪುಷ್ಪಂ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ದೊಡ್ಡ ಟೇಬಲ್ ಇಟ್ಟರೆ ನಡೀತೈತೆ, ಯಾಕಂದ್ರೆ ಮತ್ತೆ. ಹಾಂ.
ಅದೇನು ಅಂದೆ.